ಲೋ ಮಚಾ ಇವಾಗೆಲ್ಲ ಮಕ್ಕಳು ಬೋಳಿ ಮಕ್ಳು ಆಗ್ಬಿಟ್ಟವ್ರಪ್ಪ ಓದೋದು ಬರೀ ಅದೇನು ಮಾಡೋದೇ ಇಲ್ಲ ನಮ್ ತಾತ ಮುತ್ತಾತನ ಕಾಲದಲ್ಲೆಲ್ಲ ನದಿ ಬೆಟ್ಟ ಗುಡ್ಡ ಎಲ್ಲ ಹೋಗಿ ಓದ್ಕೊಂಬತ್ತಾ ಇದ್ರು ಓ ಮಚಾ ಮಚಲೋ ನಮ್ ಮುತ್ತಾತ ಗುಡುಗು ಮಿಂಚು ಬತ್ತಿತ್ತಲ್ಲ ಅದ್ರಲ್ಲೇ ಎರಡ್ ಮೂರ್ ಚಾಪ್ರೆ ಓದ್ಬಿಡೋರು ಮಚ ನಮ್ ತಾತ ರಾತ್ರಿ ಹೊತ್ತು ಬೆಕ್ಕಣ್ಣ ಉಳಿಯುತ್ತೆ ಗೊತ್ತಾ ಪಳಪಳ ಅಂತ ಅದ್ರಿಂದ ಓದ್ಕೊಂತಿದ್ರು ಲೋ ಮಾಮ್ ನಮ್ ತಾತ ನೋಡ್ರಿ ಅಕ್ಕ ಪಕ್ಕ ಮನೆಯವರೆಲ್ಲ ಹುರ್ಕಳವ್ರು ನಮ್ ತಾತ ಆ ಬೆಳೆ ಕಡೆ ಓದ್ಕೊಂಬಿಡೋರು ಮಾತಾ ಮುತಾತನ ಎಲ್ಲ ಬಿಟ್ಟರೆ ನಾವೆಲ್ಲ ಹೆಂಗ ಓದ್ತಾ ಇದ್ವಿ ನಾನು ವಾಶ್ ಲೈಟ್ ಬತ್ತಿತ್ತಲ್ಲ ಅದರಿಂದ ಮಾಮ್ ನಾನು ಕಲ್ನ ಒಂದಕ್ಕೊಂದು ನೋಡೋರೆ ಬೆಂಕಿ ಕಿಡಿ ಬತ್ತಿತ್ತಲ್ಲ ಅದರಿಂದ ಓದ್ತಿದ್ದೆ ನಮ್ಮ ನಾನು ರಿಮೋಟ್ ಲೈಟ್ ಬರುತ್ತಲ್ಲ ಆ ಲೈಟ್ ಇಂದ ಓದ್ತೈದ್ದೆ ನನ್ ಕತೆ ಕೇಳ್ರಿ ಇಲ್ಲಿ ಒಂದ್ ಬುಕ್ ಬೆಂಕಿ ಹಚ್ಬಿಡ್ತಿದ್ದೆ ಆ ಬೆಂಕಿ ಆರ್ ವರ್ಷ ಬುಕ್ ಓದ್ಬಿಡ್ತಿದ್ದೆ ಮಾಡ್ಬಿಟ್ಟೆ ನಿಂಗೆ ನಿಮ್ ತಾತಂಗೆ ಓದಕ್ ಇಷ್ಟೊಂದ್ ಚೂಳಿದಿದ್ರೆ ಒಂದ್ ಕ್ಯಾಂಡ್ ತಗೊಂಡ್ಬಿಡ್ಬೇಕಾಯ್ತು ಅಕ್ಕ ನಿಂಗೆ ನಿಮ್ ತಾತಂಗೆ ಓದ್ಬೇಕಂತ ಅಷ್ಟೊಂದ್ ಚೂಳಿದ್ರೆ ಬೆಳಗ್ಗೆ ಹೊತ್ತು ಏನ್ ತೆರೀತಿದ್ರ ಬೆಳಗ್ಗೆ ಹೊತ್ತು ಓದ್ಕೊಬೇಕಾಯ್ತು ನಗ್ತಾ ಇದ್ಯಾ ನಿನ್ ತಾತ ಮುತಾತನ್ ಬಗ್ಗೆ ನಮ್ಗನ್ ಗೊತ್ತಿಲ್ಲ ಅನ್ಕೊಂಡಿದ್ಯಾ ಆ ಏನು ಗೊತ್ತಿಲ್ಲ ಮತ್ತೆ ತಾತಂದಿರ್ಗೆ ಒಂದೊಂದು ಕ್ವಾರ್ಟರ್ ಗೆ ಜಮೀನ್ ಗಾಲ್ ಮಾರ್ಕಂತಿದ್ರು